ಹಾಯ್ ಹಲೋ ಗೆಳೆಯರೇ, welcome to our channel. ಇವತ್ತು ನಾವು ಭಾರತದ ಪ್ರಮುಖ ನಗರಗಳ ಸ್ಥಾಪಕರುಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದೇ ರೀತಿಯ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನನ್ನು ಒತ್ತಿ. ಬನ್ನಿ ವಿಡಿಯೋ ಶುರು ಮಾಡೋಣ.
Audio Jungle.
ಮೊದಲನೇದಾಗಿ ಫತೇಪುರ್ ಸಿಕ್ರಿ. ಇದನ್ನು ಸ್ಥಾಪಿಸಿದವರು ಅಕ್ಬರ್. ಆಗ್ರಾ. ಆಗ್ರಾವನ್ನು ಸ್ಥಾಪಿಸಿದವರು ಸಿಕಂದರ್ ಲೋಧಿ. ಪಾಂಡಿಚೇರಿ. ಪಾಂಡಿಚೇರಿಯನ್ನು ಸ್ಥಾಪಿಸಿದವರು ಫ್ರಾಂಕೈಸ್ ಮಾರ್ಟಿನ್. ಮಹಾಬಲಿಪುರಂ. ಮಹಾಬಲಿಪುರಮನ್ನು ಸ್ಥಾಪಿಸಿದವರು ನರಸಿಂಹವರ್ಮ. ಗಂಗೈಕೊಂಡ ಚೋಳಾಪುರಂ. ಗಂಗೈಕೊಂಡ ಚೋಳಾಪುರಮನ್ನು ಸ್ಥಾಪಿಸಿದ ರಾಜರೆಂದರೆ ಒಂದನೇ ರಾಜೇಂದ್ರ ಚೋಳ. ಜುನಾಗಢ. ಜುನಾಗಢವನ್ನು ರಾಜ ಜಯಸಿಂಗ್ರವರು ಸ್ಥಾಪಿಸಿದವರು. ಅಮೃತ್ಸರ. ಅಮೃತ್ಸರವನ್ನು ಸ್ಥಾಪಿಸಿದವರು ಗುರು ರಾಮದಾಸ. ಕನಿಷ್ಕಪುರ. ಕನಿಷ್ಕಪುರವನ್ನು ಸ್ಥಾಪಿಸಿದವರು ರಾಜ ಕನಿಷ್ಕ. ಜೈಪುರ. ಜೈಪುರ ನಗರವನ್ನು ಸ್ಥಾಪಿಸಿದವರು ಸವಾಯಿ ಜೈಸಿಂಗ್. ಭೂಪಾಲ್. ಭೂಪಾಲನ್ನು ಸ್ಥಾಪಿಸಿದವರು ರಾಜ ಭೋಜ. ಹೈದರಾಬಾದ್. ಹೈದರಾಬಾದ್ ನಗರವನ್ನು ಸ್ಥಾಪಿಸಿದವರು ಕುಲಿ ಕುತುಬ್ ಶಾ. ಸಿರಿ. ಸಿರಿ ನಗರದ ಸ್ಥಾಪಕರು ಅಲ್ಲಾವುದ್ದೀನ್ ಖಿಲ್ಜಿ. ಅಹಮದಾಬಾದ್. ಅಹಮದಾಬಾದ್ ನಗರದ ಸ್ಥಾಪಕರು ಅಹಮದ್ ಶಾ. ಅಜ್ಮೇರ್. ಅಜ್ಮೇರ್ ನಗರದ ಸ್ಥಾಪಕರು ಅಜಯ್ ಪಾಲ್ ಚೌಹಾಣ್. ಕಲ್ಕತ್ತಾ. ಕಲ್ಕತ್ತಾ ನಗರದ ಸ್ಥಾಪಕರು ಜಾಬ್ ಚಾರ್ನಾಕ್. ದೆಹಲಿ. ದೆಹಲಿ ನಗರದ ಸ್ಥಾಪಕರು ಅನಂದಪಾಲ್. ಜಲಂಧರ್. ಜಲಂಧರ್ ನಗರದ ಸ್ಥಾಪಕರು ಗುರು ಅರ್ಜುನ ದೇವ.
ಬೆಂಗಳೂರು. ಬೆಂಗಳೂರು ನಗರದ ಸ್ಥಾಪಕರು ಕೆಂಪೇಗೌಡ. ಹಿಸ್ಸಾರ್. ಹಿಸ್ಸಾರ್ ನಗರದ ಸ್ಥಾಪಕರು ಫಿರೋಜ್ ಶಾ ತುಗ್ಲಕ್. ಜೋಧಪುರ. ಜೋಧಪುರ ನಗರದ ಸ್ಥಾಪಕರು ರಾವ್ ಜೋಧಾ. ಫಾರೂಖಾಬಾದ್. ಫಾರೂಖಾಬಾದ್ ನಗರದ ಸ್ಥಾಪಕರು ನವಾಬ್ ಅಹಮದ್ ಖಾನ್. ಜೌನ್ಪುರ. ಜೌನ್ಪುರ ನಗರದ ಸ್ಥಾಪಕರು ಫಿರೋಜ್ ಶಾ ತುಘಲಕ್. ಗಾಜಿಯಾಬಾದ್. ಗಾಜಿಯಾಬಾದ್ ನಗರದ ಸ್ಥಾಪಕರು ಗಾಜಿಯುದ್ದೀನ್. ಫೈಜಾಬಾದ್. ಫೈಜಾಬಾದ್ ನಗರದ ಸ್ಥಾಪಕರು ಸಾದಿಕ್ ಖಾನ್. ಶ್ರೀನಗರ. ಶ್ರೀನಗರದ ಸ್ಥಾಪಕರು ಎರಡನೇ ಪ್ರವರಸೇನ. ಮದ್ರಾಸ್. ಮದ್ರಾಸ್ ನಗರದ ಸ್ಥಾಪಕರು ಫ್ರಾನ್ಸಿಸ್ ಡೇ. ಮುರಾದಾಬಾದ್. ಮುರಾದಾಬಾದ್ ನಗರದ ಸ್ಥಾಪಕರು ರುಸ್ತುಂ ಖಾನ್. ಭರತ್ಪುರ. ಭರತ್ಪುರ ನಗರದ ಸ್ಥಾಪಕರು ಮಹಾರಾಜ ಸೂರಜ್ ಪಾಲ್. ಶಹಜಹಾನ್ಬಾದ್. ಶಹಜಹಾನ್ಬಾದ್ ನಗರದ ಸ್ಥಾಪಕರು ಶಹಜಹಾನ್. ಉದಯಪುರ. ಉದಯಪುರ ನಗರದ ಸ್ಥಾಪಕರು ಎರಡನೇ ಉದಯ ಸಿಂಗ್. ಬಿಕಾನೇರ್. ಬಿಕಾನೇರ್ ನಗರದ ಸ್ಥಾಪಕರು ರಾವ್ ಬಿಕಾ. ಆಜಂಗಢ. ಆಜಂಗಢ ನಗರದ ಸ್ಥಾಪಕರು ಆಜಂ ಖಾನ್. ಇದಿಷ್ಟು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದೇ ರೀತಿಯ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.